ಹೃದಯ ದೀಪ ನಿನದೇ, ಬೆಳಗು ಪ್ರೀತಿಯು ನಿನದೇ.
ಹೃದಯ ದೀಪ ನಿನದೇ.
ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯವರಿಗೆ ಮನುಷ್ಯರಿಗಿಂತ ಪ್ರಾಣಿಗಳ ಮೇಲೆ ತುಂಬ ಇಷ್ಟ. ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ನಮ್ಮ ಮನೆ ಕೊಟ್ಟಿಗೆ ಅಂದರೆ ಕೋಳಿ ಫಾರ್ಮಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದಾವೆ. ಸೊ ಆ ಬ್ಯೂಟಿಫುಲ್ ಮೂಮೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಈ ಮೇಕೆಗೆ ಆಟ ಆಡೋದೆಲ್ಲ ಹೇಳ್ಕೊಟ್ಟಿದ್ದಾವೆ. ಆ ಮನುಷ್ಯನ ಪ್ರೀತಿ ಮಾಡೋದಕ್ಕಿಂತ ನಮ್ಮ ಮನೆಯವರು ಈ ನಾಯಿ, ಬೆಕ್ಕು, ಕೋಳಿ, ಮೇಕೆ, ದನ, ಕರು ಅಂದರೆ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವಕ್ಕೇನಾದರೂ ಸ್ವಲ್ಪ ನೋವಾಯಿತು ಅಂದರೆ ಇವರು ಊಟ ತಿಂಡಿನೇ ಬಿಟ್ಬಿಡ್ತವೆ. ನಾವು ಹೊರ್ನಾಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಹಿಂದಿನ ದಿನ ಏನಾಯಿತು ಅಂತ ಹೇಳಿದ್ರೆ, ಐದಾರು ನಾಯಿಗಳು ಬಂದು ಆ ಕುರಿ ಮರಿನ ಕಡ್ದುಬಿಟ್ಟಿದ್ವು. ಹಂಗಾಗಿ ತುಂಬ ಫೀಲ್ ಮಾಡ್ಕೊಂಡಿದ್ವು. ನಮ್ಮ ಮನೇಲಿ ಎರಡು ನಾಯಿನ ಸಾಕಿದ್ದೇವೆ. ಎರಡೂ ಕೂಡ ನಮ್ಮ ಮನೆಯವರಿಗೆ ತುಂಬಾ ಇಷ್ಟ. ಕೋಳಿ, ನಾಯಿ ಎಲ್ಲ ಚೆನ್ನಾಗಿ ಅಂದರೆ ಚೆನ್ನಾಗಿ ಸಾಕಿದ್ದೇವೆ. ಅದಕ್ಕೆ ಬುದ್ಧಿ ಎಲ್ಲ ಹೇಳ್ಕೊಡ್ತಾ ಇರ್ತವೆ. ಇದು ಬೀಟಲ್ದು ಮೇಕೆ ಮರಿ. ನಂದು ಡಿಲಿವರಿ ಆಗಿ 2 ಡೇಸ್ಗೆ ಮೇಕೆನೂ ಕೂಡ ಮರಿ ಆಗ್ತು. ನನ್ನ ತಮ್ಮ ಹಸುಗಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವ್ರು ಹೇಳ್ಕೊಟ್ಟಿರೋದು ಕೈ ತೋರಿಸಿದ್ರೆ ಬಂದು ಗುದ್ದಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿಸಿರೋದ್ರಿಂದ ಯಾರೇ ಹೋಗಿ ಅದ್ರ ಮುಂದೆ ಕೈ ತೋರಿಸಿದ್ರು ಕೂಡ ಆ ಮೇಕೆ ರಿಯಾಕ್ಟ್ ಮಾಡ್ತಾ ಇತ್ತು. ಈ ನಾಯಿ ಅಂದ್ರಂತೂ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಮೈ ಮೇಲೆಲ್ಲ ಬಿಡ್ಕೋತಾ ಇರ್ತವೆ. ನಮ್ಮ ಮನೆಯವ್ರಿಗೆ ಯಾರಾದರೂ ಬೈದ್ವೆ ಅಥವಾ ಏನಾದರೂ ಅವ್ರಿಗೆ ಹೊಡೆದ್ವೆ ಎಷ್ಟು ಕೂಗಾಡುತ್ತೆ, ಅರ್ಚಾಡುತ್ತೆ ಅಂತ ಹೇಳಿದ್ರೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅಷ್ಟೊಂದು. ಇನ್ನೊಂದಿದೆ ಬ್ರೀಡ್ ಅಂತ ತಂದಿದ್ದು, ಬಟ್ ಅದು ನಮ್ಮ ಮನೆ ಕೋಳಿ ಎಲ್ಲನೂ ತಿಂದು ತಿಂದು ಸಾಯಿಸ್ತಾ ಇದೆ. ಅರ್ಧ ನಾಟಿ ಕೋಳಿನ ನಾವು ತಿನ್ನೋದಕ್ಕಿಂತ ನಾಯಿ ತಿಂದು ಸಾಯಿಸ್ತಾ ಇದೆ. ಏನು ಮಾಡೋದು ನೋಡಬೇಕು. ಸೊ ನನ್ನ ತಮ್ಮಂಗೆ ಏನೋ ಒಂಥರ ಖುಷಿ, ಅವನಿಗೂ ಕೂಡ ಡೆಮ್ ಆ್ಯಂಡ್ ಡೆಫ್ ಆಗಿರೋದ್ರಿಂದ ಮೂಕ ಪ್ರಾಣಿಗಳು ಅಂದರೆ ಅವನಿಗೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೇ ನಾಯಿ ಮರಿ ಎಲ್ಲ ಕೋಳಿನೂ ತಿಂತಾ ಇರೋದು. ಅಂದರೆ ಕುತ್ತಿಗೆಗೆ ಇದಾಗಿ ತಿಂದು ಇದು ಮಾಡ್ತಾ ಇದೆ. ಹಂಗಾಗಿ ಆಲ್ಮೋಸ್ಟ್ ತುಂಬ ಕೋಳಿ ಮರಿಗಳು ಕಮ್ಮಿ ಆಗಿದೆ. ಒಂದು 40-50 ಇದ್ದು ಈಗೆಲ್ಲ ಬಂದು 25, 26ಕ್ಕೆ ಬಂದು ನಿಂತಿದೆ. ಅರ್ಧ ಈ ನಾಯಿ ಸಾಯಿಸಿದ್ರೆ ಅರ್ಧ ಆಚೆಗಡೆ ಹೋಗಿ ಅವೇ ಇದಾಗ್ತದೆ. ನನ್ನ ತಮ್ಮ ಎಳ್ನೀರು ಕುಡಿಯೋಕ್ಕೆ ಅಂತ ಹೇಳಿ ಗಣೆ ತಗೊಂಡು ನಮ್ಮ ತೋಟದ ಕಡೆ ಪಯಣ ಸಾಗಿಸ್ತಾ ಇದ್ದಾವೆ. ಇದು ನಮ್ಮ ಕೋಳಿ ಫಾರ್ಮ್ ಈ ಥರ ಇದೆ. ತುಂಬ ಕೋಳಿ ಮರಿ ಬಿಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡ್ರು, ಬಟ್ ಏನೋ ಒಂದು ಇಶ್ಯೂಯಿಂದ ಆಗಲಿಲ್ಲ. ನಮ್ಮನೆಯವರಿಗೆ ನನಗಿಂತನೂ ಪ್ರಾಣಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ನಮ್ಮ ಕೊಟ್ಟಿಗೆ ಮನೇಲಿ ನಮ್ಮ ಮನೆಯವರು ಹಾಗೆ ನನ್ನ ತಮ್ಮ ಕಳೆದ ಸುಂದರವಾದ ಕ್ಷಣಗಳ ಸವಿನೆನಪು. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Don't forget to subscribe the channel. Take care, bye, love you all, see you next video.